Hi hello guys, ಎಲ್ಲರೂ ಹೇಗಿದ್ದೀರಾ ಅಂತ ಸೂಪರ್ ಆಗಿದ್ದೀನಿ. ಇವತ್ತು ವ್ಲಾಗ್ ಇವಾಗ ಶುರು ಮಾಡಿ. ನಾನು ganavi vijay ಒಂದೊಂದು ಲೈಕ್ ಮಾಡಿ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲ್ಲ. ಬೆಳಗ್ಗೆಯಿಂದ ವಿಡಿಯೋ ಶುರು ಮಾಡೋಕ್ಕಾಗಲಿಲ್ಲ, ಎದ್ದ ತಕ್ಷಣ ಇವಾಗ ಶುರು ಮಾಡಿದ್ದೀನಿ. ಇವತ್ತು ಶನಿವಾರ ಆಗಿರೋದ್ರಿಂದ ವಾರ ಎಲ್ಲ ಮುಗಿಸಿ ಇವಾಗ ಸಿಕ್ಕಿದ್ದೀನಿ. ಅಡುಗೆ ತಿಂಡಿ ಎಲ್ಲ ಮಾಡೋದಿತ್ತಲ್ಲ, ನಮ್ಮಿಬ್ಬರು ಮಕ್ಳದ್ದು ಸ್ನಾನ ಆಗಿದೆ. ಸಂಜೆ ಮಾಡ್ಸೋಣ ಅಂದ್ಕೊಂಡೆ, ಇವಾಗಲೇ ಮಾಡಿಸ್ಬಿಟ್ಟೆ ನನ್ನಿಬ್ಬರು ಮಕ್ಳಿಗೆ. ಪುಟ್ಟ ನಾನು ಹಣೆಗೆ ಹಾಕ್ಕೊಂಡಿದ್ದೀನಿ ಅಂದ್ಬಿಟ್ಟು ಅವನೂ ಹಾಕೋಬೇಕು ಅಂದ್ಬಿಟ್ಟು ಹಾಕೊಂಡಿರೋದು ಗೈಸ್. ಐನೆಲ್ಲರ ನಮ್ಮ ದಿವ್ಯ ಏನು ಮಾಡ್ತಿದ್ದೀನಿ ಅಂದರೆ ಅವ್ರ ಅಪ್ಪ ಬಂದಾಗ ತೋರಿಸ್ತೀನಿ. ನನಗೆ ವಾರ ದಿನ ತುಂಬ ಕೆಲಸ ಇರುತ್ತೆ ಗೈಸ್, ಇನ್ನು ಮಿಕ್ಕಿ ಟೈಮಲ್ಲಿ ಅಷ್ಟು ಕೆಲಸ ಇರಲ್ಲ ನನಗೆ. ವಾರದ ದಿನ ತುಂಬ ಕೆಲಸ ಇರುತ್ತಲ್ಲ, ನಮ್ಮ ಮಕ್ಳಿಗೆ ಅಲ್ಲಿ ಗೊಂಬೆ ನೋಡೋಕ್ಕಾಗಲ್ಲ ನೋಡಿ, ಬೆಡ್ಶೀಟ್ ಇಂಬಿಡ್ಸ್ ಮಾಡಿರೋದು ಅಲ್ಲಿ. ಯಪ್ಪ ಹೊಸಿ ಅಂಡಿಲ್ಲ ಗೈಸ್ ನೋಡಿ. ಇಲ್ಲಿ ಕುತ್ಕೊಂಡು ನೋಡ್ಬೇಕಾಯ್ತು, ನಿಂತ್ಕೊಂಡು ನೋಡ್ತಿದ್ದ ನೋಡಿ. ಟವಲು ಅದು ಇದು ಎಲ್ಲ ಅಂಡ್ಬಿಟ್ಟಿದ್ದಾರೆ. ಇಲ್ಲಿ ತೋರ್ಸೋದೇ ಬೇಡ ರೂಮ್ನ, ನಡೀರಿ ಒಳಗಡೆ ಹೋಗ್ಬಿಡೋಣ. ದೇವ್ರ ಪೂಜೆ ಹೆಂಗೆ ಮಾಡಿದ್ದೀನಿ ಅಂದರೆ ನಿಮ್ಗೆ ತೋರಿಸ್ತೀನಿ ಬನ್ನಿ ಗೈಸ್. ನೋಡಿ ಗೈಸ್, ಈ ರೀತಿ ವಾರ ಎಲ್ಲ ಮಾಡಿ ಮುಗಿಸಿದ್ದೀನಿ. ಅದು ಹೊಸ ಫೋಟೋ, ಅದನ್ನು ಮಾಡೋಕ್ಕೆ ಹೇಳ್ಬಿಟ್ಟು ಒಂದು ತಿಂಗಳೇ ಆಗಿದೆ ಅವ್ರು ಮಾಡಿಟ್ಟಿದ್ದಾರೆ. ನಮ್ಮನೆಯವ್ರು ಈಸ್ಕೊಂಬಂದಿರಲಿಲ್ಲ, ಇವತ್ತು ಬೆಳಗ್ಗೆ ಹೋಗಿ ಈಸ್ಕೊಂಬಂದರು. ಇವತ್ತು ವಾರ ಹೂವು ತೊಗೊಬನ್ನಿರಿ ಅಂತ ಹೇಳಿದ್ದೆ ಫೋನ್ ಮಾಡಿ, ಆವಾಗ ಅದನ್ನು ನೆನೆಸ್ಕೊಂಡು ತೊಗೊಬಂದಿದ್ದಾರೆ. ವೆಂಕಟೇಶ್ವರ ನಮ್ಮ ಮನೆದೇವರು ಗೈಸ್, ಇದು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಈ ರೀತಿ ನಮ್ಮನೆ ಪೂಜೆ ಇವತ್ತು ವಾರದ ದಿನ. ಡೈಲಿ ದೀಪ ಹಚ್ಚೋದೇ ಇರುತ್ತೆ, ಅಂದರೆ ಹೂವು ಎಲ್ಲ ತಂದು ಮುಡ್ಸೋದು ಮಾತ್ರ ವಾರದ ದಿನ ಮಾತ್ರ. ಇಲ್ಲಾಂದರೆ ವಾರದ ಶನಿವಾರನೂ ಹೂವು ತಂದಿರ್ತಾರಲ್ಲ, ಅದು ಮಿಕ್ಕಿದ್ರೆ ಗುರುವಾರ ಸೋಮವಾರ ಅವಾಗೆಲ್ಲ, ಗುರುವಾರ ಸೋಮವಾರ ಶನಿವಾರ. ನೋಡಿ ಗೈಸ್, ನಾಳೆಗೆ ಅಕ್ಕಿ ನೆನೆ ಹಾಕಿದ್ದೀನಿ, ದೋಸೆ ಮಾಡೋಣ. ಸಂಜೆಗೆ ರುಬ್ಬಬೇಕು ಗೈಸ್, ಇನ್ನೊಂದೆರಡು ಸಲ ತೊಳೆದ್ಬಿಟ್ಟು ರುಬ್ಬಬೇಕು. ಅದ್ರ ಮೇಲೆ ಪ್ಲೇಟ್ ಮುಚ್ಚಿದ್ದೆ. ನನ್ನ ಖುಷಿ ಎಲ್ಲೆಲ್ಲೋ ಹತ್ಬಿಟ್ಟು ತೆಗ್ದೆಸ್ತಿದ್ದಾನೆ. ಸಾಂಬಾರು ತರಕಾರಿ ಸಾರು ಮಾಡಿದ್ದೀನಿ ಗೈಸ್, ಸರಿ ಕಾಣ್ತಾ ಇಲ್ಲ ತರಕಾರಿ ಸಾರು. ಆಮೇಲಿಂದ ಇಲ್ಲಿ ಸೌತೆಕಾಯಿ ಮತ್ತು ಮುದ್ದೆ, ಇದು ಅನ್ನ, ಇದು ಹಾಲು, ಇದು
ಗಂಡ.
ಗಂಡ. ಬಾಳೆಹಣ್ಣು ಹಾಕ್ತಾ ಬಂದ್ರಿ. ಖುಷಿ ನೋಡಿ ಗೈಸ್, ಅವ್ರ ಅಪ್ಪ ಬರ್ತಾರದೇನೆ ಅಲ್ವಾ?
ಖುಷಿ ಖುಷಿ. ಊಟ ಮಾಡೋಣ ಬನ್ನಿ ಗೈಸ್. ಹೊಟ್ಟೆ ಹಸಿತೈತೆ, ಬೆಳಗ್ಗೆ ಪಲಾವ್ ತಿನ್ಕೊಂಡಾಗಿದೆ, ಯಾಕೋ ಹೊಟ್ಟೆ ತುಂಬಿಲ್ಲ.
ಮಕ್ಳಿಗೂ ತಿನ್ಸ್ಕೊಂಡು ಇವರು ತಿಂದ್ರೆ ಇನ್ನೇನಾಗುತ್ತೆ ಗೈಸ್.
2 ಗಂಟೆಗೆಯಿಂದನೇ ಹೊಟ್ಟೆ ಹಸಿತಾನೆ ಐತಿ, ಸುಸ್ತಾದಂಗ ಅನಿಸ್ತೈತಿ.
ಆ ಫೋಟೋ ಏನ್ ಮಾಡೋಣ?
ಇನ್ನೊಂದು ಹಳೇದಿತ್ತು ಗೈಸ್ ಫೋಟೋ, ಅದನ್ನು ದೇವ್ರ ಹತ್ರ ಎಲ್ಲಾರು ಇಟ್ಬಿಟ್ಟು ಬರಬೇಕು. ಅದು ಹಿಂದೆ ನೀರು ಬಿದ್ದು ಆಳ ಎಲ್ಲ ಆಗ್ಬಿಟ್ಟಿತ್ತು.
ಬೇಡ, ಹಂಗೆ ವಿಸರ್ಜನೆ. ಯಾವುದೋ ಒಂದು ವಿಡಿಯೋ ನೋಡಿದೆ, ಹಂಗೆ ವಿಸರ್ಜನೆ ಮಾಡಿ ಅಂತ ಹೇಳ್ತಾರೆ.
ಅಂದರೆ ನೀರೆಲ್ಲ ಹಾಕ್ಬಿಟ್ಟು
ಒಂದಿನ ಫುಲ್ ಇಡೀ ಕರ್ಗೋಗುತ್ತೆ, ಆಮೇಲೆ ಬಿಸಾಕಿ.
ನಾನು ಕವರ್ ಹಾಕ್ಬಿಟ್ಟು ಅದ್ರೊಳಗಡೆ ಮಡಗಿದ್ದೀನಿ.
ಬೇಡ, ಹಂಗೆ ವಿಸರ್ಜನೆ ಮಾಡಿ ಅಂತ ಯಾವುದೋ ಒಂದು.
ನಾಳೆ ಮಾಡೋಣ. ಬಾದಾಮಿ ತಿಂತಾ ಇದ್ದಾರೆ ಗೈಸ್. ನಮ್ಮ ಮಕ್ಕಳು ಬಿಟ್ಟಿದ್ರು, ಬೇಡ ಇಷ್ಟೊಂದು ಅಂದ್ಬಿಟ್ಟು ಕೊಟ್ಟರು.
ಬಾರೋ ಎಲ್ಲ, ಬಾರೋ.
ಆಫು ಮಾಡ್ಬಿಟ್ನಂತೆ. ಆ ಕಂಪ್ಯೂಟ್ರ್ ಯೂಸ್ ಮಾಡೋಕೆ ಬರಲಿಲ್ಲ ಅಂದರೂ ಆಫು ಮಾಡಿದೆ ಅಂತ ಏನು ಹೇಳ್ತಾನೆ ನೋಡು.
ಏನು ಅಡುಗೆ ಮಾಡಿದ್ದಾರೆ ನೋಡೋಣ. Special
ಏನು ಇವತ್ತೇನು ಹಬ್ಬನಾ Special ಅನ್ನೋಕ್ಕೆ
ಹಬ್ಬ ಥರ ಫೀಲ್ ಅನ್ಸುತ್ತೆ.
ಪೂಜೆ ಮಾಡಿರೋದಕ್ಕೆ. ಅಂದರೆ ಗೈಸ್, ನಾವು ಹೋದ ವಾರ ಮಾಡೋಂಗಿರ್ಲಿಲ್ಲ, ಅದಕ್ಕೆ ಮಾಡಿರಲಿಲ್ಲ. ನಾವು ಒಂದು ವಾರ ಪೂಜೆ ಮಾಡಿಲ್ಲ ಅಂದರೆ ಮನೇಲಿ ಎಷ್ಟು ನೆಗೆಟಿವ್ ಎನರ್ಜಿ ಥರ ಅನಿಸುತ್ತಲ್ಲ ಮನೆಯಲ್ಲಿ.
ಇವಾಗ ವೈಬೇ ಚೇಂಜ್ ಆಗುತ್ತೆ.
ಅಂದರೆ ಇವ್ರು ಪೂಜೆ ಮಾಡ್ತಾರೆ ಡೈಲಿ, ಎಲ್ಲ ಮಾಡ್ತಾರೆ.
ವಾರ ಮಾಡ್ಕೊಂಡು
ಅದು ಪೂಜೆ ಒಂದು ವಾರ ಮಾಡಿರಲಿಲ್ಲ ಹೋದ ವಾರ, ಅದರಿಂದ ಒಂಥರ ಅನಿಸಿತು. ಇವಾಗ ಊಟ ಕೊಟ್ಬಿಡೋಣ, ಲೇಟ್ ಆಗಿಬಿಟ್ರೆ ಮುಗೀತ ಮೇಲೆ ಕೂಗಾಡ್ಬಿಡ್ತಾರೆ ನನ್ನ ಮೇಲೆ.
ಸರಿ ಆಮೇಲೆ ನೋಡಿ ಗೈಸ್, ನಾನು ಸ್ನಾನ ಮಾಡ್ಕೊಂಡಿದ್ದೀನಿ, ಬಟ್ಟೆ ಹಾಕೊಂಡಿದ್ದೀನಿ ಅಂತ ತೋರಿಸ್ತಾ ಇರೋದು ಖುಷಿ. ಹೊಸ ಬಟ್ಟೆ ಹಾಕೊಂಡಿದ್ದೀನಿ ಅಂತ. ಅದು ಹೊಸ ಬಟ್ಟೆ. ಓ, ಚಡ್ಡಿ ಹಾಕಿದ್ಯಾ? ಪ್ಯಾಂಪರ್ಸ್ ಹಾಕಿದ್ಯಾ? ಸೊ ಊಟ ಹಾಕೊಂಬಂದು ಕೊಡ್ತಾ ಇದ್ದಾರೆ ನಮ್ಮ ಗಾನವಿಯವರು. ಬನ್ನಿ ತಿಂದ್ಬಿಟ್ಟು ನೋಡೋಣ ಟೇಸ್ಟ್ ಹೆಂಗಿದೆ ಅಂತ. Thank you. Wow, ಮುದ್ದೆ ಸುಸ್ತಾಗೋಗ್ಬಿಟ್ಟಿದ್ದಾರೆ ಗೈಸ್, ಮುದ್ದೆ ಹಾಕೊಂಬಂದು.
ನಿಮಗೆ ಕೊಡ್ತೀನಿ ಬಿಡಿ ಮಕ್ಕಳ. ಅಂದ್ರೆ ಏನ್ ಗೊತ್ತಾ, ಮಕ್ಳು ಇಟ್ಕೊಂಡು ಮನೆ ಕೆಲಸ ಮಾಡ್ಕೊಂಡು ಇದೆಯಲ್ಲ ಅದು ಸುಸ್ತು.
ಕೆಲಸಗಳು ಒಂದೇ ಸಲ.
ಅವ್ರ ಕಂಪ್ಯೂಟರ್ ಆಗ್ಬಿಟ್ರು ಇಲ್ಲ, ಫುಲ್ ನೋವಾಗ್ಬಿಡ್ತದೆ ಕಾಲೆಲ್ಲ ಫುಲ್ಲು.
ನಿನಗೆ ಸೊಂಟ ನೋವು ಕಮ್ಮಿ ಆಯ್ತಾ? ಬೆನ್ನೋವು ಹಂಗೆ ಆಯ್ತಾ? ರೆಸ್ಟ್ ಮಾಡಿ ಹೋಗು. ನಾಳೆ ಪೂರ್ತಿ ರೆಸ್ಟ್ ಮಾಡು, ನಾಳೆ ಪೂರ್ತಿ ಕೆಲಸ ನಾನೇ ಮಾಡ್ಕೊಡ್ತೀನಿ, ಓಕೆನಾ?
ಅದಕ್ಕೆ ಮುಗ್ಸಿರ್ಬೇಕು. ಓಹೋ ಭ್ರಮೆ.
ದೋಸೆ ಅಲ್ವಾ? ದೋಸೆ ಅಲ್ವಾ?
ಆಗ ಆಲೂಗಡ್ಡೆ ಪಲ್ಯ ಮಾಡೋದೆಲ್ಲ ನೀನ್ ಚೆನ್ನಾಗ್ ಮಾಡ್ತೀಯೇನೋ.
ಯಪ್ಪ, ಹಾಂ, ಗುರುಗೇನೆ ಚೆನ್ನಾಗಿ ಮಾಡ್ತೀಯ ಅಂತ ಹೇಳ್ತಾರೆ ಶಿಷ್ಯ ಗೈಸ್ ಇವಳು.
ಕೂತ್ಕೊಳ್ಳಿ ಮಗ್ನೆ, ಕೂತ್ಕೊಳ್ಳಿ ಇಬ್ರು.
ಸೊ ಬನ್ನಿ ಗೈಸ್, ಇವಾಗ ಊಟ ಮಾಡೋಣ. ಊಟ ಮಾಡಿ ಸಿಗ್ತೀವಿ ನಿಮಗೆ. ನೋಡಿ ಗೈಸ್, ಮುದ್ದೆ ಎಲ್ಲ ತಿಂದಾಯಿತು. ಸಖತ್ತಾಗಿ ಮಾಡಿದ್ದಾರೆ ನಮ್ಮ ನಬಿಯವ್ರ ಸಾಂಬಾರು. ಟೇಸ್ಟ್ ಮಾತ್ರ ಬೊಂಬಟಾಗಿತ್ತು. ಚೆನ್ನಾಗಿದೆ ಅಲ್ವ ಮಕ್ಕಳ? Yummy yummy. Thank you, thank you ಹೆಂಡ್ತಿ.
Welcome
ಚೆನ್ನಾಗೈತೆ ಅಂತ ಹೇಳಿತ್ತಾ ಇದ್ದೀನಿ, ಏನಾರ ರಿಯಾಕ್ಷನ್ ಆಯ್ತಾ ನಿಂದು?
ಹೇಳದ್ನಲ್ಲ, welcome ಅಂತ.
ಅಷ್ಟೇನಾ?
Thanks, welcome ಎಲ್ಲ ನನ್ನ ಕಡೆ. ಭದ್ರಪ್ಪ
ನೋಡಿ ಗೈಸ್, ನಮ್ಮದೆಲ್ಲ ಊಟ ಆದಮೇಲೆ ಇವರಿಬ್ಬರು ತಿಂದರು ಅಂದರೆ ತಿನ್ನಿಸು ಅಮ್ಮ ಅಂತ ಬಂದಿದ್ದಾರೆ ಇಬ್ಬರು. ಖುಷಿ ಒಬ್ಬ ತಿನ್ನಿಸ್ಕೊಂಡಾಯ್ತು.
ನಾ ತಿನ್ನಿಸ್ತೀನಿ ಬಿಡು.
ಇವಾಗ ನೆಕ್ಸ್ಟ್ ದಿವಂದು. ಯಾಕೆ ಅವ್ರು ತಿನ್ನಲ್ವಾ? ಇದೇ ಅಭ್ಯಾಸ ಮಾಡು ನೀನು.
ನಾನು ಅಭ್ಯಾಸ ಮಾಡ್ತೀನಾ? ನೀವು ಅಭ್ಯಾಸ ಮಾಡಿ ಹಿಂಗ್ ಕಲ್ತಿರೋದೇವ್ರು.
ಮತ್ತೆ
ಫಸ್ಟ್ ತಿನ್ಬಿಟ್ಟು ಹೋಗ್ಬಾ, ಕೈ ತೊಳ್ಕೊಬಾ. ನಿನ್ ಮೆಲ್ಲೆ ಹೋಗ್ಬಿಟ್ಟು ಅಲ್ಲೇ ನೀರಲ್ಲಿ ಆಡ್ಕೊಂಡು ಕುತ್ಕೋಬೇಡ, ಬಾ.
ಶೀತ ಆಗ್ಬಿಟ್ಟಿದೆ ನಮಗೆ. ಓಕೆ,
ಏನು ಗೊತ್ತಾ, ಒಂದಿನ ಸ್ನಾನ ಮಾಡಿಲ್ಲ ಅಂದ್ರೆ ಸ್ನಾನ ಮಾಡ್ಸು ಸ್ನಾನ ಮಾಡ್ಸು ಸ್ನಾನ ಮಾಡ್ಸು ಕಡ್ತಾ ಕಡ್ತಾ ಇಬ್ರುವೆ ಸ್ನಾನ ಮಾಡ್ಸು, ನೀನ್ ಮಾಡ್ಕೋತೀಯ ನೀನ್ ಮಾಡ್ಕೋ ಅಂತಾರೆ.
ಯಾರು ಖುಷಿನಾ? ಹ್ಞೂ
ದಿಬೋಂತಿ ಹೆವಿ.
ಸರಿ, ಓಕೆ.
ಡೈಲಿ ಸ್ನಾನ ಮಾಡ್ಕ ನಾವು ಅವಾಗ ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಮಾಡ್ಕೊಳ್ಳೋದೆ. ಏನೋ ರಜೆ ಕೊಟ್ಟಿರ್ತಾರಲ್ಲ ಅವಾಗ ಅಪರೂಪಕ್ಕೆ ಮಾಡ್ಕೊಳ್ಳೋದು, ಆ ಥರ ಮಾಡೋದು.
ಮಾಡಿಸ್ತಿರ್ಲಿಲ್ಲ.
ರಜಾ, ಬೇಸಿಗೆ ರಜಾ ಅಂತಾರ, ದಸರಾ ರಜಾ ಆ ಥರ ಮಾಡ್ಕೊಳ್ಳೋದು 2 ತಿಂಗಳಿಗೆ ಅಂತ ಚೆನ್ನಾಗಿತ್ತು ಅವಾಗ ಒಂಥರ. ಆ ಥರ ಮಾಡ್ಕೊಳ್ಳೋ. ಇವರು ಹಂಗಲ್ಲ, ಸ್ನಾನ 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 ಅಂತ ಇರ್ತಾರೆ ಅದನ್ನು ಯಾವಾಗ್ಲೂ.
ಸರಿ, ಓಕೆ, ತಿನ್ನಿಸ್ಬಿಟ್ಟು ಸಿಕ್ಕಿ.
ಹಾ, ಏನು ಗೊತ್ತಾ ಮುದ್ದು, ಸ್ನಾನಕ್ಕೆ ಹೋಗ್ಬೇಕಂದ್ರೆ ಸಾಂಗ್ ಹಾಕ್ಬೇಕಂತೆ ನಾವು.
ಹ್ಞೂ, ಹೌದಾ?
ಸಾಂಗ್ ಆಡೋದ್ ಕಲಿಬೇಕು ಮತ್ತೆ, ನೀನೇ ಆಡ್ಕೊಂಡೆ ಸ್ನಾನ ಮಾಡಕ್ ಸರಿ ಹೋಗು. ಅವ್ನು ನೋಡಿರಿ
ಯಾಕೆ ಖುಷಿ?
ಬಾಯಲ್ಲಿ ಎಲ್ಲ ಹೋಗ್ ಹಂಗ ಆಡಿದ್ರೆ ಒದಿತೀನಿ ಇವಾಗ.
ನೋಡಿ ಗೈಸ್, ಡ್ಯೂಟಿಯಿಂದ ಇವಾಗ ತಾನೇ ಬಂದೆ. ನಮ್ಮ ನವಿಯವರು ಬೆಳಗ್ಗೆ ಪೂಜೆ ಮಾಡಿದ್ರಲ್ಲ, ಪ್ರಸಾದಕ್ಕೆ ಅಂತ ಇದು ಮಾಡಿದ್ರು. ಏನು ಮಾಡಿದ್ರಿ? ಏನಪ್ಪ, ಅವಲಕ್ಕಿ ಬಾಳೆಹಣ್ಣು ದೇವ್ರ ಹತ್ರ ಇಟ್ಟಿದ್ರಲ್ವ, ಒಂದು ಸ್ವಲ್ಪ ಮಾಡಿ ಅದನ್ನ ಇವಾಗ ಮಕ್ಳಿಗೆ ಕೊಟ್ಟಿದ್ದಾರೆ ತಿನ್ನೋಕ್ಕೆ. ನನಗೆ ಜಾಸ್ತಿ ಬೇಕು, ನನಗೆ ಜಾಸ್ತಿ ಬೇಕು.
ಬಾಳೆಹಣ್ಣು ಹಿಡ್ಕೊಂಡ್ ಕೂತವ್ನೆ.
ಇವನು ನೋಡಿ, ಇವನು ಖುಷಿ ಬಾಣ್ಲಿನೇ ಹಿಡ್ಕೊಂಡು ಕೂತ್ಕೊಂಡಿದ್ದಾನೆ. ಸೊ ಹಾಗೆ ನಮ್ಮ ನವಿಯವರು
ಮುದ್ದು ನೋಡಿಲ್ಲ ಅಲ್ವಾ ಖುಷಿ ನೀನ್ ಸರಿಯಾಗೆ?
ಹಾಗೆ ಏನು ಮಾಡೋಣ,
ನೋಡು ಏನ್ ಮಾಡವನೆ ಅಂತ. ತುಟಿ ತುಟಿ ನೋಡಿ,
ಏನು ಕಚ್ಚಿದಾನ?
ಅವನ್ ತುಟಿ ನೋಡ್ರಿ ಖುಷಿದ.
ಬನ್ನಿ ಗೈಸ್, ಏನು ಮಾಡೋದು ನೋಡೋಣ. ಏನಾಯಿತು?
ತೋರ್ಸು ಮಗನ ತುಟಿನ.
ಏನಾಯ್ತು ಮಗನೇ?
ಯಾರ್ ಮಾಡಿದ್ ಹೇಳು ತುಟಿ, ಯಾರು ಮಾಡಿದ್ರು?
ಯಾರು ಮಾಡಿದಂಗೆ ಕಚ್ಚುದ್ನಾ?
ಕಚ್ಚಿಲ್ಲ, ದೂಕ್ತ ಹೋಗ್ ಹೊಡ್ಕೊಂಡೆ ರಕ್ತದೈತೆ.
ನೋಡಿ ಗೈಸ್, ತುಟಿಗೆ ಹೊಡ್ಕೊಂಡಿದ್ದಾರೆ. ಯಪ್ಪಾ, ಈ ಮಕ್ಕಳು ಏನ್ ನೋಡ್ಕೋತಿ ಮಕ್ಕಳನ್ನ ಮನೇಲಿ ಇಟ್ಕೊಂಡು ಎದ್ರಿಕೋಬೇಕು. ಎದುರಿಸಿದ್ರೆ ಗುರಾಯಿಸಿದ್ರೆ ಇಲ್ಲಿ ಯಾರು ಎದ್ರಿಕೊಳ್ಳಲ್ಲ. ಏನು ನೋಡಿ ಗೈಸ್, ಹೆಂಗೆ ಹೆಂಗೆ ಭಯ ಇಟ್ಟಿದ್ದೀನಿ. ನಗಾಡಂಗಿಲ್ಲ, ನಂಗೂ ನಗು ಬರ್ತತೆ. ಸೊ ಇವಾಗ ಗರಂ ಗರಂ ಚಾಯ್ ಕೊಟ್ಟಿದ್ದಾರೆ, ಒಂದು ತುಂಬ ದೊಡ್ಡ ಲೋಟದಲ್ಲಿ ಕುಡಿದ್ಬಿಟ್ಟು ಟೇಸ್ಟ್ ಹೆಂಗಿದೆ ನೋಡೋಣ.
ಅವಾಗ ಪ್ರೆಗ್ನೆಂಟ್ ಅಲ್ಲಿ ಒಂದೊಂದ್ ಲೋಟ ಮಾಡ್ಕೊಡೋರು ನಮ್ಮ ಮನೆಯವ್ರು ನನ್ಗೆ.
ಕುಡಿ ಕುಡಿ, ಎಂಜಾಯ್ ಮಾಡೋದು.
ಇವಾಗ ಕುಡಿಬೇಡ ಕುಡಿಬೇಡ, ಮನೆಗೆ ಏನ್ ತಂದ್ರೂನು ಕುಡಿಬೇಡ, ಅದ್ ಮಾಡ್ಬೇಡ ಇದ್ ಮಾಡ್ಬೇಡ ಅಂತ ಹೇಳ್ತಾರೆ.
ಕುಡಿಬೇಡ ಕುಡಿಬೇಡ, ತಿನ್ಬೇಡ. ಇವಳೇ ಹೇಳ್ತಾ ಇರ್ತಾಳೆ, ಪ್ಲೀಸ್ ಮಧು ನಾನು ಹೆಂಗಾರ ಸಣ್ಣ ಆಗ್ಬೇಕು, ಕಂಟ್ರೋಲಲ್ಲಿ ಇಟ್ಕೊಂಡು ನನ್ನ ಅಂತವ. ಹಂಗಾರ ನಿನ್ ಮುಂದೆನೇ ತಿಂತೀನಿ ಬಿಡು, ಕದ್ದು ತಿನ್ನಲ್ಲ, ನಿನ್ನಿಂದ ಹೋದಾಗ ತಿನ್ನಲ್ಲ
ನಿಜ ಹೇಳ್ಬೇಕಂದ್ರೆ ಇವ್ರು ಇರುತ್ತೆ ಮನೇಲಿ ಎಲ್ಲ ಐಟಮ್ಸ್ ಇರುತ್ತೆ, ಆದ್ರೆ ಇವ್ರು ಇಲ್ದೆ ಹೋದಾಗ ತಿನ್ಬೇಕು ಅಂತ ಅನ್ಸೋದೇ ಇಲ್ಲ ನಂಗೆ.
ಅನ್ಸಲ್ಲ ನಾನಿದ್ದಾಗ.
ಇವ್ರಿದ್ದಾಗ ತಿನ್ಬೇಕು ಅನ್ಸುತ್ತೆ, ಅವಾಗ ಇವ್ರು ಕಂಟ್ರೋಲ್ ಮಾಡ್ಬೇಕು. ಆದ್ರೆ ಒಂದ್ ಸ್ವಲ್ಪ ಸಣ್ಣ ಕಾಣ್ತಾ ಇದೆ.
ಸೊ ಇವಾಗ ನಾಳೆ ದೋಸೆ ಮಾಡ್ತಾರಂತೆ, ಸಂಡೇ ಆಗಿರೋದ್ರಿಂದ.
ಆಲೂಗೆಡ್ಡೆ ಪಲ್ಯ ಮಾಡೋಣ, ಪನ್ನೀರ್ ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೀನಿ. ಯಾವ್ದು ಮುದ್ದು ನಿಂಗೆ ಇಷ್ಟ? ಇವ್ರಿಗೆ ಪನ್ನೀರೇ ಇಷ್ಟ, ಆಲೂಗೆಡ್ಡೆ ಪಲ್ಯ ಇಷ್ಟ ಇಲ್ಲ.
ನಾಳೆಕಾ
ನನಗೆ ಆಲೂಗೆಡ್ಡೆ ಇಷ್ಟ.
ಚಟ್ನಿ ಬೇಕು ನಮಗೆ
ಚಟ್ನಿನ ಮಾಡ್ತೀನಿ ಆಲೂಗೆಡ್ಡೆ ಪಲ್ಯ ಜೊತೆ.
ನಾಳೆ ಗೈಸ್ ಮಾಡ್ತಾರಂತೆ.
ಒಳ್ಳೆ ಹುಡುಗಿ ಕೊಟ್ಟಿದ್ದಾರೆ, ಒಳ್ಳೆ ಹುಡುಗಿ. ನಾನು ಏನು ಮಾತು ಕೊಟ್ಟಿದ್ದೀನಿ ಗೈಸ್, ಅದಕ್ಕೆ ಬದ್ಧವಾಗಿರ್ತೀನಿ. ಇವಳ ಥರ ಒಂದು ಒಳಗೊಂದು ಹೊರಗೊಂದು ಎಲ್ಲ ಮಾಡಲ್ಲ. ಪಕ್ಕ ಪಕ್ಕ ಪಕ್ಕ.
ಅಲ್ಲ ಗೈಸ್, ನಾನು ಏನು ಮಾತಾಡಕ್ ಶುರು ಮಾಡೇ ಇಲ್ಲ.
ಅವಳು ಮಾತಾಡ್ತಾಳೆ ಅಂದ್ರೆ ನಾನು ಮಾತಾಡ್ತಾ ಇದ್ದೀನಿ ಗೈಸ್. ಅವಳು ಮಾತಾಡೇ ಆಡ್ತಾಳೆ.
ಇವಾಗ ತಾನೇ ಹೇಳ್ತಿದ್ದೆ ಗೈಸ್.
ವಿಡಿಯೋ ಮುಂದೆ ಒಂದು, ವಿಡಿಯೋ ಹಿಂದೆ ಒಂದು, ಆ ಥರ ಇಲ್ಲ ಗೈಸ್. ವಿಡಿಯೋ ಮುಂದೆ ಹೆಂಗಿರ್ತೀನೋ ವಿಡಿಯೋ ಹಿಂದೆನೂ ಹಂಗೆ ಇರ್ತೀನಿ. ಬೇಕಾದ್ರೆ ಇವಳು ಬೇಕಾದ್ರೆ ಎಲ್ಲಾರ ಸೀಕ್ರೆಟಾಗಿ ಕ್ಯಾಮ್ರಾ ಇಟ್ಬಿಟ್ಟು ಚೆಕ್ ಮಾಡಲಿ, ಬೇಕಾದ್ರೆ ನಿಮ್ಗೆ ತೋರಿಸ್ಲಿ ತೋರಿಸ್ಲಿ. ನಾನು ಯಾವಾಗಲೂ ಹಂಗೆ ಇರ್ತೀನಿ.
ಏನು ಗೊತ್ತಾ ಗೈಸ್, ಇವತ್ತು ತುಂಬ ಕಷ್ಟಪಡ್ತೀನಿ, ಸಾಕಾಗೈತೆ ನಿಂಗೆ ಅಂದ್ರೆ ನಂಗೆ ಸೊಂಟ ನೋವು ಇದ್ರಿಂದ ಆ ಥರ ಹೇಳ್ತಿದ್ರು.
ಅವೆಲ್ಲ ಕತೆ ಬೇಡ.
ನಾಳೆ ಎಲ್ಲ ಕೆಲಸ ಮಾಡ್ಕೊಡ್ತೀನಿ ಅಂತ. ಇವಾಗಂತೂ ಸುಮ್ಮನೆ ಹೇಳ್ದೆ ಮುದ್ದು ನಿಂಗೆ ಖುಷಿ ಆಗ್ಲಿ ಅಂತ.
ಇವಾಗ ಹೇಳೋಣ ಅದು ಸುಮ್ಮನೆ. ಇವಾಗ ವಿಡಿಯೋ ಮುಂದೆ ಏನು ಹೇಳ್ತೀನಿ ಅದು ನಿಜ, ಅದು ಯಾವತ್ತೂ ನಿಜ.
ಬೆಳಗ್ಗೆ ಎದ್ಬಿಟ್ಟೆ ಕೇಳಿ ಗೈಸ್, ಬೆಳಗ್ಗೆ ಎದ್ದು ಎದ್ದೊಳಲ್ಲ, ನಾನು ಎದ್ದೊಳಗತ್ತೆ ಎದ್ದೊಳಲ್ಲ.
ಸುಮ್ಮನೆ ಇವಳು ರೇಗ್ಸಕ್ಕೋಸ್ಕರ ಹೇಳ್ತಾ ಇರ್ತೀನಿ ಗೈಸ್ ಇವಳನ್ನ.
ಎದ್ಬಿಟ್ಟು ಏನ್ ಮಾಡ್ತಾರೆ ಅಂದ್ರೆ ಸುಮ್ಮ ಹಂಗೆ ಹೇಳ್ತಾರೆ, ನಾನು ಟೀ ಕಾಫಿ ಮಾಡ್ಕೊ ಬರೋವರೆಗೂ ಎದ್ದೊಳಲ್ಲ ಗೈಸ್.
ಇವಾಗ ಏನು ಒಂದ್ ನಿಮಿಷ ಗೈಸ್, ಇದೇ ಚಾಲೆಂಜು. ನಾನು ಹೇಳ ಇವಳಿಗಿಂತ ಫಸ್ಟ್ ಎದ್ಬಿಟ್ಟು ತಲೆ ಮೇಲೆ ಹೊಡೆದು ಎಬ್ಬಿಸ್ತೀನಿ ಇವಳನ್ನ. ಇದನ್ನು ವಿಡಿಯೋ ಮಾಡ್ತೀನಿ, ಓಕೆನಾ?
ಟೀ ಕಾಫಿ ಮಾಡ್ಕೊಡೋವರೆಗೂ ಎದ್ದೊಳಲ್ಲ ಇವರು.
ನಾನೇ ಗ್ರೀನ್ ಟೀ ಮಾಡ್ಕೊಂಬಂದು ಎಬ್ರಿಸ್ತೀನಿ, ಎದ್ದೇಳಿಲ್ಲ ಅಂದ್ರೆ ಮಕ್ಕಳ ಮೇಲೆ ಹೋಯ್ತೀನಿ. ಚಾಲೆಂಜ್ ಇದು. ತಣ್ಣಗೆ ಮಾಡ್ಕೊಂಬಂದು ಹೋಯ್ತೀನಿ, ಕುಡಿ ಅಂದ್ರು.
ಪ್ಲೀಸ್ ಏನ ಇದಾಡ್ತಾರೆ ಅಂತ
ಹಾ,
ಹೊಡ್ದಾಕ್ಬಿಡಿ ಹೊಡ್ದಾಕ್ಬಿಡಿ ಅಳ್ತಾರೆ. ಆಮೇಲೆ ತಗೊಬಂದು ಹೊರ್ಗಡೆಯಿಂದ ತಗೊಂಡ್ ಕೊಡ್ಬೇಕಾಗುತ್ತೆ.
ಅಳ್ಬೇಕಲ್ವಾ ಗೈಸ್, ಮಕ್ಳು ಯಾವತ್ತು ಅಳ್ಬೇಕು. ಸುಮ್ಮನೆ ಗಾಯಸಿ ಒಳಗ್ ರೇಗಿಸ್ತಾ ಇರೋದ್ ನಾನು. ಸಿಗ್ತೀವಿ ಆಮೇಲೆ.
ಗೈಸ್, ನಮ್ಮ ಮಕ್ಕಳು ಹುಟ್ಟಾಗಿದ್ದಾನು ಇಲ್ಲಿವರೆಗೂ ಅಳುನೇ ನಿಲ್ಸಿಲ್ಲ ಅನ್ಸುತ್ತೆ, ಅಷ್ಟು ಅಳ್ತಾರೆ. ಸುಮ್ನೆ ಅಳ್ತಾ ಆಡ್ತಾರೆ ಇಬ್ರು ಜಗಳ ಆಡ್ಕೊಂಡು.
ಹಾ,
ಹುಟ್ಟಾಗ್ದು ಅಷ್ಟೇನೆ, ಇಬ್ರುವೇ ಒಸಿ ಅಳ್ತಿತ್ತಿಲ್ಲ.
ತೋರ್ಸು ಅವನಿಗೆ, ಅವನಿಗೆ ತೋರ್ಸು. ಏನ್ ಬರೆಯಲ್ವಂತೆ, ಇದಕ್ಕಿಂತ ಮುಂಚೆ ಏನಾರು ಕೊಟ್ರೆ ಬರಿತೀನಿ ಅಂದ, ತಿಂದ ಅದು ಪ್ರಸಾದನ. ಸರಿ, ಇವಾಗ ಬರೆಯಲ್ಲ ಅಂತ ಇದ್ದಾನೆ, ಏನ್ ಮಾಡ್ಬೇಕು?
ಆಮೇಲೆ ಏನು ಗೊತ್ತಾ ಗೈಸ್, ಅವಾಗ್ಲೇ ಕೇಳ್ದ ಬರೆಯೋದನ್ನ, ಸುಮ್ಮನೆ ಕೂತ್ಕೊಳ್ಳೋ ನಂಗೆ ಹಾಕೋಗ್ತಾಳೆ ಓದುತ್ತಾ ಬರೆಯೋದ್ ಬೇಡ ಸುಮ್ಮನೆ ಇರೋದು ರಜಾ ಅಂತ ಹೇಳದ್ನ. ಅವ್ರ ಅಪ್ಪ ಬಿಡ್ತಾರಂಗೇನೆಯ, ಅಪ್ಪ ಅಮ್ಮ ಕೊಟ್ಟಿಲ್ಲ ಬರೆಯೋದು ಆ ಅಂತ ಅಂತ ಹೇಳ್ದೆ.
ನಾಳೆ ರಜಾ
ನಾನು ಇಲ್ಲ ಕಣ್ರಿ, ನಾನು ಏನು ಹೇಳಿಲ್ಲ. ನಾನು ಬುಕ್ಕರ್ ಹಿಂಗ್ ನೋಡ್ತಾ ಅವನೇ ಗೈಸ್, ಹೇಳಿಲ್ವಾ ನಂಗೆ. ಆಮೇಲೆ ಹ್ಞೂ ನಾನೇ ಹೇಳ್ದೆ ಅಂತ ಅಂದ್ರೆ ಸುಮ್ಮನೆ.
ಕೊಟ್ಟಿಲ್ವಾ? ಇವಾಗ ಅಪ್ಪ ಕೊಡ್ತಾನೆ, ಬರಿ.
ದೇವ್ ತುಟಿ ತೋರ್ಸು ಮಗ್ನೆ ನೀನು.
ಯಾರು ಹೊಡೆದಿದ್ದು?
ಚಾರ್ಲಿ ಚಾರ್ಲಿ ನೋಡ್ತಾ ಇದ್ರೆ ಯಾರು ಹೊಡೆದಿದ್ ಮಗ್ನೆ? ನೀನು ಹೊಡಿ ಅಣ್ಣಂಗೆ, ಹೊಡಿ ಅಣ್ಣಂಗೆ, ಹೊಡಿ ಅಣ್ಣಂಗೆ, ಹೊಡಿ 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 ಮಗ್ನೆ, ಹೊಡಿ ಮಗ್ನೆ.
ಏಯ್, ಏನ್ ಮಾಡಿದೀನಿ ತಪ್ಪು? ಮುಟ್ಟು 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 ನೋಡೋಣ. ಮುಟ್ಲಾ ನೀನು? ಮುಟ್ಟು ಮುಟ್ಟು, ಅಪ್ಪ ಅವನೇ ಮುಟ್ಲಿ, ಮುಟ್ಟು.
ಅಮ್ಮ ಅವಳೆ ನಿನ್ ಕಡೆ ಸಪೋರ್ಟು. ಯಾಕೆ ನನ್ ಮಗಂಗ್ ಹೊಡಿಬೇಕು ಅವನು? ತುಟಿ ಹೊಡ್ದಕ್ ಅವನೇ?
ಏನೋ ಮಿಸ್ ಆಗಿ ಬಿದ್ದಿರುತ್ತಪ್ಪ, ಬೇಕು ಅಂತ ಮಾಡ್ತಾರ, ಬೇಕು ಅಂತ ಮಾಡ್ತಾರ ಗೈಸ್, ಮಿಸ್ ಆಗಿ ಬಿದ್ದಿರುತ್ತೆ.
ಓ ಮಿಸ್ ಆಗಂತೆ, ಮಿಸ್ ಆಗಿ. ಓ ಹೊಡಿ ಮಗ್ನೆ, ಖುಷಿ ಹೊಡಿ ಮಗ್ನೆ.
ಬಾ ದಿವ, ನಿನ್ ಸಪೋರ್ಟಿಂಗ್ ನಾನು. ಮುಟ್ಟು ಬರ್ಲಿ ಅವನು, ಬಾ ಮುಟ್ಟು ಬಾ,
ನಿಂಗ್ ಧೈರ್ಯನೇ ಅಲ್ಲ, ಹೋಗ್ ಮಗ್ನೆ. ನೀನ್ ಅಮ್ಮನ್ ತರ ಅಂದ್ರೆ ನೀನ್ ಅಮ್ಮನ್ ತರ ಇಲ್ಲಕ್ಕೆ ಇಲ್ಲ ಜೋರಾಗಿ.
ಮುಟ್ಟು ಬಾರೋ, ಮುಟ್ಟು ಬಾ. ಏಯ್ ನಿನ್ ಪೌರುಷ ಎಲ್ಲ ನಿಮ್ಮ ಅಮ್ಮನ ಹತ್ರ ಹಿಡ್ಕೊ, ನನ್ನ ಹತ್ರ ಅಲ್ಲ.
ಹೊಡಿ ಮಗ್ನೆ, ಅತ್ತ ಅಣ್ಣಂಗೆ ಹೊಡಿ ಮಗ್ನೆ, ಅಣ್ಣಂಗೆ ಇಟ್ಕೊಂಡಿದ್ದೀನಿ ನೋಡಿ, ಹೊಡಿ ಹೊಡಿ ಬಿಡಿ ಬಿಡಿ ಹೊಡಿ.
ಬಾ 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 ಬಾ.
ಪಾಪ ನನ್ ಮಗ, ಬಾರಮ್ಮ, ಹೊಡಿಬೇಡಿ, ಅವ್ಳಿಗೆ ಎದ್ರಕೊಂಡ್ ಬದೈತೆ. ನನ್ ಮಗ ಕಣಪ್ಪ ಇದು, ಚಿನ್ನ ಅಂತ ಮಗ ಇದು.
ನನ್ನ ಮಗ ಕಣಪ್ಪ ಇದು.
ನೋಡಿ ತುಟಿ ಹಂಗಾಗೈತೆ ನೋಡಿ ಗೈಸ್, ತೆಗಿ ಅದನ್ನ, ಥೂ
ತೆಗಿಯೋದನ್ನ
ಛೀ ಹಂಗ ಹಾಕಬಾರ್ದು.
ಛೀ ಹಂಗೆ ಹಾಕಬಾರ್ದು.
ಮುದ್ದು ಅಷ್ಟೇ ಮೇಲೆ ಇವಾಗ ಗೈಸ್.
ಅಷ್ಟೇ ಒಂದು ಗೈಸ್, ನಮ್ಮ ಮನೆಯಲ್ಲಿ ಖುಷಿ ಆಗ್ಬಿಟ್ಟಿದ್ದಾರೆ ಹೊರಗಡೆ.
ನಮ್ಮನೆಯವರು ಖುಷಿ ಆಗ್ಬಿಟ್ಟಿದ್ದಾರೆ. ಹೊರ್ಗಡೆ ಯಾರು ಮಾತಾಡ್ಸಿದ್ರಂತೆ, ಮತ್ತು ನಾವು ಫೇಮಸ್ ಆಗ್ಬಿಟ್ಟಿದ್ದೀವಿ ಬಂದು.
ನಮ್ಮ ಇನ್ಸ್ಟಾ ಫಾಲೋವರ್ಸ್ ಇವತ್ತ ಸಿಕ್ಕಿ ಮಾತಾಡ್ಸಿದ್ದು. Thank you so much. ಯಾರ್ಯಾರು ಇನ್ಸ್ಟಾಗ್ರಾಮಲ್ಲಿ ನಮ್ಮನ್ನು ನೋಡಿ ರೆಕಗ್ನೈಸ್ ಮಾಡಿ thanks, ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಾ ಅಂತ ವಿಶ್ ಮಾಡಿದ್ರು ಎಲ್ಲರಿಗೂ thank you. ಅವರೆಲ್ಲ ಯೂಟ್ಯೂಬ್ ನೋಡಲ್ಲ ಅಂತ ಗೊತ್ತು. ಸೊ ಅಕಸ್ಮಾತ್ ಅವ್ರಿಗೂ ಹೇಳಿ ಬಂದಿದ್ದೀನಿ, ನಮ್ಮದು ಯೂಟ್ಯೂಬ್ ಚಾನಲ್ ಇದೆ ನೋಡಿ ಅಂತ.
ಹೌದಾ?
ನೋಡಿದ್ರೆ ನಾ ಇಲ್ಲಿಂದನೇ thank you. ಯಾರ್ಯಾರು ಮಾತಾಡ್ಸಿದ್ರೆ ಅವ್ರಿಗೆ
ನನ್ನ ಕಡೆಯಿಂದನೂ thanks. ಒಂದ್ ಸ್ವಲ್ಪ ಜನ ನಾನು ನೋಡಿದೀನಿ, ನಮ್ಮ ಮುಖನೇ ನೋಡ್ತಾ ಇದ್ದಾರೆ ಗೈಸ್, ಆದ್ರೆ ಬಂದು ಮಾತಾಡ್ಸಲ್ಲ.
ಮಾತಾಡ್ಸ್ಕೊಂಡು ಸ್ವಲ್ಪ ಜನಕ್ಕೆ ಮಾತಾಡ್ಸಕ್ಕೆ ಇವರೇನೋ ಅವರು ಅನ್ನೋದೆಲ್ಲ ಕನ್ಫ್ಯೂಸ್.
ಒಬ್ರೊಬ್ರು ಮಾತಾಡ್ಸ.
ನನ್ನೇ ಎಷ್ಟೋ ಜನ ಹಂಗೆ ಕೇಳಿದ್ದಾರೆ, ತುಂಬ ಹೊತ್ತಿಂದ ನೋಡ್ತೀವಿ ನೀವೇನೋ ಅವರು. ಅಜ್ಜಿ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಿದ್ನಲ್ಲ, ಅಲ್ಲಿ ತುಂಬ ಜನ ಸಿಕ್ಕಿದ್ರು. ಅಲ್ಲಿ ಮಾತ್ರ ಎಷ್ಟೋ ಜನ ಒಂದು ಅರ್ಧ ಗಂಟೆಯಿಂದ ನೋಡಿ ನೋಡಿ ಆಮೇಲೆ ಬಂದು ಮಾತಾಡ್ಸಿರೋರು.
ಹಾ
ಅವರು ನಮ್ಮ ಚಾನಲ್ ಹುಡುಕಿ ಅಲ್ಲಿ ನೋಡ್ಕೊಂಡ್ ಬಂದು ಆಮೇಲೆ ಬಂದು ಮಾತಾಡ್ಸಿರೋರು. ಆ ಥರ
ನಾವು ಡೈರೆಕ್ಟ್ ಆಗಿ ಒಂಥರ ಇದೀವಿ, ಫೋನಲ್ಲೇ ಒಂಥರ ಕಾಣ್ತೀವಿ.
ಅನ್ಸುತ್ತೆ ಅವ್ರಿಗೆ. ಅದು ಅಷ್ಟೇ, ಇವತ್ತೊಂದು ಮೊಬೈಲ್ ಅಂಗಡಿಗೆ ಹೋಗಿದೆ, ಇರವ ಮಾತಾಡ್ತೀನಿ. ಅವರು ಅಷ್ಟೇ, ನೀವೆಲ್ಲ ನೋಡಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೀನಿ, ನೀವು ಏನಾದ್ರು ವೀಡಿಯೋಸ್ ಮಾಡ್ತೀರಾ ಅಂತ ಕೇಳಿದ್ರು. ಹೌದು ಮಾಡ್ತೀವಿ. ಹೌದಾ ನೋಡಿದ್ದೀವಿ, ಯೂಟ್ಯೂಬ್ ಚಾನಲ್ ಇದೆ ನಮ್ಮದು. ಹೌದು ಇದೆ. ಸೊ ಓಕೆ, ಆಮೇಲೆ ಹೇಳಿದ್ರೆ ಚೆನ್ನಾಗಿ ಮಾಡ್ತೀರಾ ಅಂತ ಫಸ್ಟೇ ಹೇಳಿಲ್ಲ ಅವರು, ಹಂಗಂತ ಹೇಳಿದ್ರು. Okay thank you. ಇವಾಗ ರೀಲ್ಸ್ ಮಾಡ್ತಿದ್ದೀವಿ ಗೈಸ್.
ಆತರ ಹೇಳ್ದಾಗ ನಂಗೆ ತುಂಬಾ ಖುಷಿ ಆಗುತ್ತೆ.
ಮುಂಚೆ ರೀಲ್ಸ್ ಮಾಡ್ತಿರ್ಲಿಲ್ಲ, ಒಂದು
ಚೆನ್ನಾಗ್ ಮಾಡ್ತೀರಾ ಅಂತ ಹೇಳಿ ಸಪೋರ್ಟ್ ಮಾಡಿದ್ರೆ ಹೆಂಗ ಅನ್ಸುತ್ತೆ ಹೇಳು?
ಕ್ವಶನ್ ಕೇಳ್ತಿದ್ದು ಅವಾಗೆಲ್ಲ ಬರೀ ಜಾಸ್ತಿ, ಏನಾರು ಹೋಗುತ್ತೋ ಈ ಥರ ಡಬಲ್ ಮೀನಿಂಗ್ ಕ್ವಶನ್ಸು ಆ ಥರ ಎಲ್ಲ ಕೇಳಿವು. ಅವಾಗ ಯಾರು ಅಷ್ಟಾಗಿ ರೆಕಗ್ನೈಸ್ ಮಾಡಿದ್ರು ಮಾತಾಡ್ತಿರ್ಲಿಲ್ಲ. ಇವಾಗ ರೀಲ್ಸ್ ಮಾಡೋದು ಇಟ್ಕೊಂಡಿದೀವಲ್ಲ, ಅದರಿಂದ ಸ್ವಲ್ಪ ಜನ
ರೀಲ್ಸ್ ಮಾಡ್ತೀವಿ.
ಇನ್ನೊಂದು ಕೈದಾಕೆದು ಸಾಂಬಾರ್.
ನೀವು ಫೋನಲ್ಲಿ
ಫೋನ್ ಒಳಗಡೆ ಚಾರ್ಜರ್.
ಚೆನ್ನಾಗಿದ್ದೀರಾ? ಚೆನ್ನಾಗಿದೆ ಗೈಸ್. ನಮ್ಮನೆಯವ್ರ ಫೋನ್ ಹಿಂದ್ಗಡೆ ಬ್ಯಾಕ್ ಕೇಸ್ ತಗೊಂಡಿದ್ರೆ ಸಖತ್ತಾಗೈತೆ ಅದು.
ಬಾ ಖುಷಿ,
ನನಗೆ ತುಂಬಾ ಇಷ್ಟ ಆಗ್ಬಿಡ್ತು. ನಮ್ಮನೆಯವ್ರಿಗೆ ಇಟ್ಕೊಳಕ್ ಹಿಂಗ್ ಇಟ್ಕೊಳಕ್ ಆಗಲ್ಲ.
ನಾನು ಹೇಳ್ತೀನಿ ಗೈಸ್, ನಿನ್ನ ಮೊಬೈಲ್ ನನ್ನ ಮೊಬೈಲ್ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ ಪರವಾಗಿಲ್ಲ ಅಂತ.
ಇಲ್ಲ ಇಲ್ಲ, ನನಗೆ ಮೊಬೈಲ್ ಎಕ್ಸ್ಚೇಂಜ್ ಬೇಡ.
ನಾನೇ
ಅದು ಪೌಚ್ ಇದೆಯಲ್ಲ ಹಿಂದೆದು, ಅದು ನಂಗೆ ತುಂಬಾ ಇಷ್ಟ ಆಯ್ತು. ತಗೊಬಂದು ತೋರ್ಸಕ್ ಹೋಯ್ತಿದ್ರು. ಎಂತ ಕಳ್ಳರು ನೋಡಿ. ನಿಜ ಹೇಳ್ಬೇಕು ಅಂದ್ರೆ ಅವರು ಕೂತಾದ್ಮೇಲೆ ಎದ್ದೇಳೋದೇ ಇಲ್ಲ, ನನ್ನ ಕೈಲೇ ಎಲ್ಲ ಕೆಲಸ ಮಾಡಿಸ್ಕೋತಾರೆ. ಇವಾಗ ನೋಡಿ ತೋರ್ಸಕ್ಕೋಸ್ಕರ.
ಯಪ್ಪ, ಇದು ಸುಳ್ಳು ಇದು. ನಾನು ಕೂತ ಇವಳು ನಾನು ಒಟ್ಟಿಗೆ ಕೂತಿದಾಗ ಇವಳು ಯಾವುದೇ ಕಾರಣಕ್ಕೆ ಎದ್ದೋಗಲ್ಲ ಗೈಸ್, ಈ ಸುಳ್ಳು ಇದು. ಅಕಸ್ಮಾತ್ ಅಲ್ಲಿ ಮಲಗಿದ್ರು ನೀರು ಕುಡಿ ಹೆಂಗಾದ್ರೆ, ಮಧು ಪ್ಲೀಸ್ ಮಧು ಪ್ಲೀಸ್, ಆ ಹೆಂಡ್ತಿಗೆ ಒಂದು ಲೋಟ ನೀರು ಕೊಡೋಕ್ಕಾಗಲ್ಲ ನಿನಗೆ ಮಧು ಪ್ಲೀಸ್ ಅಂತ ಹಿಂಗೆ ಹಿಂಸೆ ಕೊಡ್ತಾಳೆ. ಇಲ್ಲಿ ನಿಮ್ಮ ಹತ್ರ ಬಿಲ್ಡಪ್ ತಗೋತಾ ಇದ್ದಾಳೆ. ಆಮೇಲೆ ಇಲ್ಲಿ ಏನಾದ್ರು ಕೂತಿದ್ರು ಒಂದ್ ಲೋಟ ಕಾಫಿ ಕಾಯ್ಸ, ಇಲ್ಲಿ ಒಂದು ಅರ್ಧ ಗಂಟೆ ನೋಡ್ತೀನಿ ಹೋಗ್ರಿ ನೀವೇ ಕಾಯ್ಸ್ಕೊಂಬನ್ನಿ, ನಾನು ಬೆಳಗ್ಗೆಯಿಂದ ಕೆಲಸ ಮಾಡಿ ಸುಸ್ತಾಗೈತೆ ಅಂತ ಇದೇ ಡೈಲಾಗ್ ಹೊಡಿತಾಳೆ. ಇವಾಗೂ ವಿಡಿಯೋ ಮುಂದೆ ನೋಡಿ ನೋಡಿ ಹೆಂಗೆ ಶೈನ್ ಆಗ್ತೈತೆ ಮಕ, ಸುಳ್ಳು ಹೇಳಿದ್ರು.
ಆಯ್ತು,
ಸೊ ಬ್ಯಾಕ್ ಕೇಸ್
ಚೆನ್ನಾಗಿದೆ ಗೈಸ್. ಇದು ಎಲ್ಲೈತಲ್ಲ ಕ್ಯಾಮ್ರಾ, ಅದಕ್ಕೇನು ಏಟೇ ಆಗಂಗಿಲ್ಲ, ಅಷ್ಟು ಚೆನ್ನಾಗೈತೆ.
ಕ್ಯಾಪ್ ಸೇಫ್.
ನನಗೆ ತುಂಬ ಇಷ್ಟ ಆಯ್ತು.
ತುಂಬಾ ತುಂಬಾ ತರ ಇತ್ತು.
ಅಂದರೆ ಏನಂದರೆ ಇದು ಕಲರ್ ಚೆನ್ನಾಗಿಲ್ಲ ಅಂತ ಇರ್ಬೋದು ನಿಮಗೆ, ಫೋನಿಗೆ ಸಪೋರ್ಟಾಗಿ ಸಖತ್ತಾಗಿದೆ ಇದು.
ನೋಡಕ್ ಚೆನ್ನಾಗಿ ಕಾಣ್ತೈತೆ ಒಂಥರ.
ನನಗೆ ತುಂಬ ಇಷ್ಟ ಆಯಿತು.
ಫ್ರಂಟ್ ಗ್ಲಾಸ್ ಎಷ್ಟು ರೂಪಾಯಿ ಹೇಳು?
ಎಷ್ಟು?
400 ರೂಪಾಯಿ ಅಂತ.
ಹೌದಾ?
ಅಂದ್ರೆ ಇದು ಒಂಥರ ಕರ್ವ್ ಇದೆಯಲ್ಲ, ಹಿಂಗೆ ಹಿಂಗೆ ಫ್ಲಾಟ್ ಇಲ್ಲ. 400 ರುಪೀಸ್ ತಗೊಂಡಿದ್ದಾರೆ ಗೈಸ್.
ನನ್ನ ಫೋನ್ ತೋರ್ಸು, ನನ್ನ ಫೋನ್ ತೋರ್ಸು, ನನ್ನ ಫೋನ್ ತೋರ್ಸು, ನನ್ನ ಫೋನ್ ತೋರ್ಸು.
ಮೊಬೈಲೇ ಹಾಳಾಗ್ಬಿಟ್ರೆ ಆಮೇಲೆ
ಈ ನನ್ನ ಮಕ್ಳು ಹಿಡ್ಕೊಂಡು ಹಿಡ್ಕೊಂಡು ಗೈಸ್.
ನನ್ಗೊಂಥರ ಕಂಫರ್ಟಬಲ್ ಸಿಗ್ತಲ್ಲ ಗೈಸ್ ಯೂಸ್ ಮಾಡಕ್ಕೆ.
ಇಲ್ಲಿ ನೋಡಿ, ಫಸ್ಟ್ ಎಲ್ಲಿ ತಗೊಂಡು ಅದೇ ಪೌಚು, ಆಮೇಲಿಂದ ಗ್ಲಾಸ್ ನೋಡಿ, ಗ್ಲಾಸ
ಇದು ಚೆನ್ನಾಗೈತೆ ನಮ್ಗೆಲ್ಲ ಯೂಸ್ ಮಾಡಕ್ಕೆ. ಆಯ್ತು ಬಿಡಮ್ಮ, ಹಾಕ್ಸ್ಕೊಡ್ತೀನಿ. 100 ರೂಪಾಯಿ ಕೊಟ್ಟು ಹಾಕ್ಸ್ಕೊಡ್ತೀನಿ, ಯಾಕೆ don't worry.
guys 60 ರೂಪಾಯಿ ಕೊಟ್ಟು ಹಾಕಿಸ್ಕೋತಾರೆ.
ಹ್ಞೂ, ಅಲ್ಲಿ ನಮ್ಮ ಗ್ರೌಂಡ್ ಹತ್ರ ಬರೆಯೋರು 50 ರೂಪಾಯಿ ಅನ್ಸುತ್ತೆ, 60 ಅಲ್ಲ.
60 ರೂಪಾಯಿನೇ ಅನ್ಸುತ್ತೆ. ನನ್ 60 ರೂಪಾಯಿಗೆ ಹೋಗ್ಬಿಟ್ಟು ಇವ್ರನ್ನ 600 ರೂಪಾಯಿ ಕೊಟ್ಟು ಹಾಕ್ಸ್ಕೊಂಡಿದ್ರು ಗೈಸ್.
ಅಲ್ಲಿ ಬೋರ್ಡ್ ಹಾಕ್ಬಿಡು,
ನಂದದ್ ನಿಜವಾಗ್ಲೇ ಹೇಳ್ತೀನಿ ನಾನು, 60 ರೂಪಾಯಿ ಕೊಟ್ಬಿಟ್ಟು ಗ್ರೌಂಡ್ ಹತ್ರ ಇರ್ತಾರೆ ಅವ್ರ ಹತ್ರ ನೋಡಿ, ಅಲ್ಲಿ 100 ರೂಪಾಯಿ ಕೊಟ್ಟು ಹಾಕಿಸ್ಕೊಂಡು.
ಅಲ್ಲಿ 100 ರೂಪಾಯಿ ಕೊಟ್ಟು ಹಾಕ್ಸ್ತೀನಿ, ಓಕೆನಾ? ಚೆನ್ನಾಗಿರೋದ? ಅದೇ 60 ಅಂಗಡಿಲಿ 100 ರೂಪಾಯಿ. ನಿನಗೆ ಎಷ್ಟು ರೂಪಾಯಿ ಬೇಕಾ ಹೇಳು, ಅಷ್ಟು ರೂಪಾಯಿ ಹಾಕ್ತೀನಿ.
ಎಷ್ಟು ರೂಪಾಯಿದು ಬೇಡ, ಗ್ಲಾಸ್ ಒಂದು ಹಾಕಿಸ್ಕೊಂಡು ಸಾಕು. ಟೆಂಪರ್
ಓಕೆ ಗೈಸ್, ಒಳ್ಳೆ ಹೇಳೋದಲ್ಲ, ನಾಳೆ ಹಾಕ್ಸ್ಕೊಂಡು ಕೊಡ್ತೀನಿ.
ತುಂಬಾ ಹಾಳಾಗ್ಬಿಡೈತೆ, ಅದು ಕಾಣ್ತಾ ಇಲ್ಲ ನಿಮ್ಗೆ, ಫುಲ್ಲು ಹಾಳಾಗೈತೆ.
ವಿಡಿಯೋಸ್ ಹಾಕ್ತೀರ, ಸಿಗ್ತೀವಿ ನಿಮ್ಗೆ ಆಮೇಲೆ.
ಅವಳೇ ನನ್ನವಳೇ, ಪ್ರೀತಿಸುವಂದವಳೇ.